ರಾಜ್ಯದಲ್ಲಿ ಸರ್ಕಾರ ವಸತಿ ಜಿಹಾದನ್ನ ಪ್ರಾರಂಭಿಸಿದೆ. ಸರ್ವರಿಗೂ ಸಮಪಾಲೆಂದು ಈಗ ಎಲ್ಲ ಸಾಬ್ರು ಪಾಲಾಗ್ತಿದೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರ ಪುತ್ರ ಕೆಇ ಕಾಂತೇಶ್ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ವಸತಿ ಜಿಹಾದ್ ಪ್ರಾರಂಭ ಆಗಿದೆ, ಸರ್ವರಿಗೂ ಸಮಪಾಲೆಂದು ಎಲ್ಲರ ಸಾಬ್ರು ಪಾಲಾಗ್ತಿದೆ ಅನ್ನೋದಾಗಿ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರ ಪುತ್ರ ಕೆಇ ಕಾಂತೇಶ್ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ವಸತಿ ಯೋಜನೆ ಮೀಸಲಾತಿ ಹೆಚ್ಚಳಕ್ಕೆ ಲೇವಡಿ ಮಾಡಿ ಇನ್ನು ಹಿಂದೂ ಹೆಣ್ಣುಮಕ್ಕಳನ್ನ ಗುರಿಯಾಗಿಸಿ ಲವ್ ಜಿಹಾದ್ ಮಾಡ್ತಿದ್ರು. ಇದೀಗ ರಾಜ್ಯ ಸರ್ಕಾರ ವಸತಿ ಜಿಹಾದನ್ನ ಪ್ರಾರಂಭ ಮಾಡಿದೆ. ಸಿದ್ದರಾಮಯ್ಯನವರ ನಿರ್ಧಾರವನ್ನ ಹಿಂದೂ ಸಮಾಜ ಖಂಡಿಸುತ್ತೆ. ಇದರ ವಿರುದ್ಧ ಶಿವಮೊಗ್ಗದಲ್ಲಿ ಜೂನ್ 25ರಂದು ಹೋರಾಟ ಅನ್ನೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೋರಾಟ ಮಾಡ್ತೀವಿ ನಾವು, ಸುಮ್ಮನೆ ಇರೋದಿಲ್ಲ. ಈ ಹಿಂದೆ ಲವ್ ಜಿಹಾದ್ ಮಾಡ್ತಿದ್ರು, ಈಗ ಸರ್ಕಾರ ಈ ರೀತಿಯಾಗಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ವಸತಿ ಜಿಹಾದನ್ನ ರಾಜ್ಯ ಸರ್ಕಾರ ಆರಂಭ ಮಾಡಿದೆ ಅನ್ನೋದಾಗಿ ಹೇಳ್ತಿದ್ದಾರೆ. ಜೊತೆಯಲ್ಲಿ ಹಿಂದೂ ಸಮಾಜ ಇದನ್ನು ಒಪ್ಪೋದಿಲ್ಲ, ಹಿಂದೂ ಹೆಣ್ಣು ಮಕ್ಕಳನ್ನ ಗುರಿಯಾಗಿಸಿ ಲವ್ ಜಿಹಾದ್ ಮಾಡ್ತಿದ್ರು. ಸದ್ಯ ಈಗ ಏನು ಆಡಿಯೋ ವೈರಲ್ ಆಗಿದೆ, ಸ್ವತಃ ಕೈ ನಾಯಕರೇ ಬಗ್ಗೆ ಮಾತನಾಡಿರೋ ಸಂಬಂಧ ರಿಯಾಕ್ಟ್ ಮಾಡಿದ್ದಾರೆ.
ಯಾವ ರೀತಿ ಹಿಂದೂ ಯುವತಿಯರನ್ನು ಗುರಿಯಾಗಿಸಿ ಲವ್ ಜಿಹಾದ್ ಅನ್ನಂಥ ಅಸ್ತ್ರನ ಬಳಸ್ತಾ ಇದ್ದಾರೋ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಈಗ ವಸತಿ ಜಿಹಾದನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅಂಬೇಡ್ಕರ್ ಅವರು ಈಗಾಗಲೇ ಧರ್ಮಾಧಾರಿತ ಮೀಸಲಾತಿ ಮಾಡಬಾರ್ದು ಅನ್ನಂಥ ಕಾನೂನನ್ನು ತಂದಂಥ ಸಂದರ್ಭದಲ್ಲಿ ಇವರಿವತ್ತು ಮುಸಲ್ಮಾನರಿಗೆ 15% ಮೀಸಲಾತಿ ಕೊಡಬೇಕು ಅಂತ ತೀರ್ಮಾನ ಮಾಡಿರೋದು ರಾಷ್ಟ್ರಭಕ್ತರ ಬಳಗದಿಂದ ನಾವು ಖಂಡಿಸ್ತಾ ಇದ್ದೀವಿ. ಯಾವತ್ತೂ ಕೂಡ ಬುದ್ಧ, ಬಸವ ಇವ್ರು ಹೇಳ್ಕೊಟ್ಟ ಹಾದಿಯಲ್ಲಿ ನಾನು ಸಾಕ್ತೀನಿ ಅಂತ ಹೇಳಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಾರಿ ಬಜೆಟ್ನಲ್ಲೇ ಮುಸಲ್ಮಾನರ ಅಭಿವೃದ್ಧಿಗೋಸ್ಕರ 1,000 ಕೋಟಿ ರೂಪಾಯಿ ಮೀಸಲು ಈಗಾಗಲೇ ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಅಷ್ಟಲ್ಲದೇನೂ ಕೂಡ ಸರ್ಕಾರಿ ಟೆಂಡರ್ಗಳಲ್ಲಿ 4% ಈಗಾಗಲೇ ಮೀಸಲಾತಿ ಮುಸಲ್ಮಾನರಿಗೆ ಕೊಡಬೇಕು ಅಂತ ತೀರ್ಮಾನ. ಈ ರೀತಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನಂಥ ವ್ಯಕ್ತಿ ಇವತ್ತು ಎಲ್ಲದನ್ನೂ ಕೂಡ ಸಾಬ್ರು ಪಾಲು ಅನ್ನೋಂಥ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಿರೋದು ತುಂಬ ಅನ್ಯಾಯ ಮತ್ತು ಇದನ್ನು ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ ಅಂತಂತ ಮಾಹಿತಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.